ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಾವೆಲ್ಲ ಹಿರಿಯ ಮುಖಂಡರು, ರೈತರು ಮತ್ತೆ ಪ್ರಗತಿಪರ ಚಿಂತಕರು ಎಲ್ಲರೂ ಸೇರ್ಕೊಂಡು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿಲ್ಲ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ, ಬೇಡಿಕೆ, ಮನವಿ ಹೇಳಿ ಅಣ್ಣ.
ನಾವು ಚಂದ್ರಾಪಟ್ಟಣದಿಂದ ಸಣ್ಣೇಗೌಡ ಅಂತ ಹೇಳ್ಬಿಟ್ಟು ಭೂ ಸ್ವಾಧೀನ ವಿರೋಧಿ ಹೋರಾಟದ ಸಂಚಾಲಕರು. ನಾವು ಸುಮಾರು 1180 ದಿನದಿಂದ ಹೋರಾಟ ಮಾಡ್ತಾನೆ ಬರ್ತಾ ಇದೀವಿ. ಅಲ್ಲಿ ಪ್ರೊಡಕ್ಷನ್ ಮಾಡ್ಕೊಂಡೇ ಇದೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಸಿದ್ದರಾಮಯ್ಯ ಅಣ್ಣವರು ಬಂದು ಮಾತು ಕೊಟ್ಟಿದ್ರು, ಅದರಂತೆ ನಡ್ಕಂತಿಲ್ಲ. ಅದೇ ನಮ್ಗೆ ಭೂ ಸ್ವಾಧೀನ ವಿರೋಧಿ ಇದರಲ್ಲಿ 1777 ಎಕರೆ ಜಮೀನು ನಮ್ದು ಹೋಗ್ತಾ ಇದೆ. ನಾವು ರೈತರು, ಅಲ್ಲಿ ಆ ಭಾಗದ ರೈತರು ಒಂದು ಅಲ್ಲಿ ಸುಮಾರಷ್ಟು ದಿನದಿಂದ ಹೋರಾಟ ಮಾಡಿ ಸಾಕಾಗ್ಬಿಟ್ಟಿದೆ. ಈ ರಾಜ್ಯ ಸರ್ಕಾರ ನಮ್ಮ ರೈತರ ಪರವಾಗಿ ನಿಲ್ತಾ ಇಲ್ಲ. ಎಲ್ಲ ಕಾರ್ಮಿಕರ ಇವು ಉಳ್ಳೋರ ಜೊತೆಯಲ್ಲಿ ಹೋರಾಟ ಜೋಡಿಸ್ತಾ ಇದ್ದಾರೆ ಹೊರತು ರೈತರ ಜೊತೆಯಲ್ಲಿ ಕೈ ಜೋಡಿಸಂತ ರಾಜಕಾರಣ ಇಲ್ಲ. ಈಗಿನ ಸ್ಥಿತಿಯಲ್ಲಿ ಪರಿಸ್ಥಿತಿ ಮನಸ್ಥಿತಿ ಅವ್ರಿಗಿಲ್ಲ. ನಮ್ಮ ಸಾಮಾನ್ಯ ರೈತರು ಬದುಕೋದಕ್ಕೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಆಗಿ ನಿಂತಿದೆ ಈಗ. 3.5 ವರ್ಷದಿಂದ 5 ಕುಂಟೆ, 10 ಕುಂಟೆ, 20 ಕುಂಟೆ ಜಮೀನು ಇರೋಂಥವ್ರು ಭೂಮಿ ಅವ್ರ ಕೈಯಲ್ಲಿ ಇರಬಾರ್ದು, ರೈತರ ಕೈಯಲ್ಲಿ ಭೂಮಿ ಇರಬಾರ್ದು ಅನ್ನೋ ಉದ್ದೇಶ ರಾಜಕಾರಣಿಗಳು ಈಗಿನ ರಾಜಕಾರಣ ನಡೀತಿದೆ. ಕಾರ್ಪೊರೇಟ್ ಕಂಪನಿಗಳ ಉದ್ದೇಶವಾಗಿ ಅವ್ರ ಪರವಾಗಿದ್ದಾರೆ ಹೊರತು ರೈತರ ಪರ ಇಲ್ಲ. ಯಾವುದೇ ರಾಜಕಾರಣಿ ಇಲ್ಲ. ಯಾವುದೇ ವಿರೋಧ ಪಕ್ಷದವರಾಗ್ಬೋದು, ಆಡಳಿತ ಪಕ್ಷದವರಾಗ್ಬೋದು, ಯಾವುದೇ ಒಂದು ಪಕ್ಷ ನಮ್ಮ ಪರವಾಗಿ ಇಲ್ಲ.
ಅಣ್ಣ, ಇವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರು ಎದೆ ತಟ್ಕೊಂಡು ಹೇಳ್ತಾರೆ ಅಣ್ಣ, ನಾವು ಅಹಿಂದ ನಾಯಕರು, ರೈತರ ಪರ ನಾಯಕರು, ದಲಿತ ಪರ ನಾಯಕರು, ರೈತರಿಗೆ ಏನೇ ಸಮಸ್ಯೆ ಆದ್ರೂ ನಾನು ಮುಂದೆ ನಿಂತ್ಕೊಂಡು ರೈತರ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಸಿದ್ದರಾಮಯ್ಯ ಘಂಟಾಘೋಷವಾಗಿ ಹೇಳ್ತಾರೆ ಅಣ್ಣ. ಅವ್ರ ಮೇಲೆ ತಮಗೆ ನಂಬಿಕೆ ಹೆಂಗೆ ಇದೆ ಅಣ್ಣ?
ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಾವು 2 ವರ್ಷದಿಂದ ನಾವು ಧರಣಿ ಕೂತಿದ್ದಾಗ ವಿರೋಧ ಪಕ್ಷ ನಾಯಕರಾಗಿದ್ರು ಯಾರು? ಸಿದ್ದರಾಮಯ್ಯನವರು. ಆವಾಗ ಬಂದು ನಮ್ ಮಾತು ಕೊಟ್ಟಿರ್ತಾರೆ ನಂಗೆ. ಈಗ ಆಡಳಿತ ಪಕ್ಷದ ಸಿಎಂ ಆಗಿದ್ರು ಆ ಮಾತನ್ನ ಇವತ್ತಿಗೂ ಈಡೇರಿಸಿಲ್ಲ.
ಉಲ್ಲಂಘನೆ ಮಾಡ್ತಿದ್ದಾರೆ. ಮಾತುಕತೆ ನಡೀತಿಲ್ಲ. ಈಗ ನುಡಿದಂತೆ ನಡೆಯಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವ್ರು ನಾವು ಗೆಲ್ಸಿ ಅದೇ ಆಯ್ಕೆ ಮಾಡಿ ಕೊಟ್ಟ ಮೇಲೆ ಈಗ ನಮ್ಮನ್ನ ಅವ್ರು ನೆನೀತಿಲ್ಲ.
ಅಣ್ಣ, ಒಂದು ಕಹಿಯಾದ ಪ್ರಶ್ನೆ ಕೇಳ್ತೀವಿ, ಒಂದು ನಿಷ್ಠುರವಾದ ಪ್ರಶ್ನೆ. ನಾವು ಏನೋ ಅದು ತಪ್ಪು ತಿಳ್ಕೊಬೇಡಿ. ತಮ್ಮ ರೈತರಲ್ಲೇ ಸ್ವಲ್ಪ ದುಡ್ಡಿನ ಆಸೆಗೆ ಏನಾದ್ರು ಆಸೆ ಪಟ್ಟು ಒಂದು ಉಳ್ಳವರಿಗೆ ಏನಾದ್ರು ಜಮೀನ್ ಮಾರ್ತಾ ಇದಾರೆ ಅಣ್ಣ, ಅದ್ರ ಬಗ್ಗೆ ತಾವು
ಇಲ್ಲ, ನಾವು 80% ಮೇಲೆ ಇದೀವಿ ಖಾತೆದಾರರು. ಇದೇ ಇಲ್ಲ.
ನಾನೇನ್ ಹೇಳ್ತೀನಿ ಅಣ್ಣ, ನಾವು ಹಿರಿಯರಿದ್ರ ತಮ್ಮಲ್ಲಿ ಯಾರಾದ್ರೂ ರೈತರು ದುಡ್ಡಿನ ಆಸೆ ಪಟ್ಟು ಅವ್ರ ಜಮೀನುಗಳನ್ನ ಬೇರೆಯವ್ರಿಗೆ ಯಾರಿಗಾದ್ರು ಮಾರ್ಕೊಂತ ಇದಾರ, ಅದ್ರ ಬಗ್ಗೆ ಹೇಳಿ ಅಣ್ಣ.
ಆ ತರ ಯಾರು ಇಲ್ಲ. ಏನೋ ಒಂದು 5% ಇರ್ಬೋದು. ನಾವು 85% ಕೊಡಲ್ಲ ಅಂತ ಹೇಳ್ಬಿಟ್ಟು ಖಾತೆ ಸಮೇತ ಪಾಣಿ ಸಮೇತ ನಾವು ಈ KDB SL ಅಲ್ಲಿಗೆ ಬಂದು ಎಲ್ಲಾ ನಮ್ಗೆ ಕೊಟ್ಟಿದ್ದಾರೆ ಮಾಹಿತಿ. ಅವ್ರಿಗೆ ನಾವು ಕೊಟ್ಟಿದ್ದೀವಿ, ರೆಕಾರ್ಡ್ಸ್ ಕೂಡ ಇದೆ ನಮ್ಮ ಹತ್ರ. ನಾವು 80% ಮೇಲೆ ಇದೀವಿ, ಕೊಡಲ್ಲ ಅಂತ ಅಧಿಕೃತವಾಗಿ. ಬಿಜೆಪಿ ಸರ್ಕಾರ ಇದ್ದಾಗ ನಿರಾಣಿಯವರು ಇದೇ ವಿಧಾನಸೌಧದಲ್ಲಿ ಮಾತು ಕೇಳಿದಾಗ 50% ಮೇಲೆ ಇದ್ರೆ ನಾವು ಬಿಟ್ಬಿಡಕ್ ರೆಡಿ ಇದೀವಿ ಅಂತ ಒಪ್ಕೊಂಡಿದ್ರು ಅವರು. ಅದೇ ಈ ಕಾಂಗ್ರೆಸ್ನವರು ಬಂದ್ಮೇಲೆ ಅದಕ್ಕೆ ಒಂಚೂರು ಇದು ಕೊಡ್ತಿಲ್ಲ, ಮಾನ್ಯತೆ ಕೊಡ್ತಿಲ್ಲ ಅವರು.
ಅಣ್ಣ, ಅಣ್ಣ, ನಿಮ್ಮ ಹಕ್ಕು ನೀವು ಕೇಳ್ತಾ ಇದ್ದೀರಣ್ಣ, ನಿಮ್ ಭೂಮಿ ನೀವು ಮಾರ್ಕೊಳೋದಿಲ್ಲ, ಇನ್ನೊಬ್ರು ಕೊಡೋದಿಲ್ಲ ಅಂತ ಒಳ್ಳೆ ಒಳ್ಳೆ ರೀತಿಯಲ್ಲೇ ಒಂದು ಪ್ರತಿಭಟನೆ ಮಾಡಿರ. ಇದಕ್ಕೇನಾದ್ರು ಉತ್ತಮ ಫಲಿತಾಂಶ ಸಿಗುತ್ತಾ ಅಥವಾ ಸಿಗಲ್ವಣ್ಣ, ಹೇಳಣ್ಣ.
ನಾವು ಸಿಗೋ ಗಂಟ ಬಿಡೋರಲ್ಲ, ಅವ್ರ ಸತ್ರು ಬಿಡೋಲ್ಲ ನಾವು ಭೂಮಿನ. ನಾವು ಯಾಕೆ ಸಾಯ್ಬೇಕು? ನಾವು ಅನ್ನ ಹಾಕೋರೋ ದೇಶಕ್ಕೆ. ನಾವು ಸಾಯಲ್ಲ. ನಾವು ಭೂಮಿ ಅಂತ ಅವ್ರಿಗೆ ಕೊಡಕ್ ರೆಡಿ ಇಲ್ಲ.
ಅಣ್ಣ, ಯಾರಾದ್ರೂ ಬಂದು MLAಗಳು, ಸಚಿವರು ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಯಾರಾದ್ರೂ ಬಂದು ನಿಮ್ಗೆ ಏನಾದ್ರು ಭರವಸೆ ಕೊಟ್ಟವರು ಕೊಟ್ಟಿಲ್ವಣ್ಣ?
ಮಾತುಕತೆ 108 ಮಾತುಕತೆ ಆಗಿದಾವೆ. ಎಲ್ಲ ಖನಿಜ ಭವನದಲ್ಲಿ ಆಗ್ಬೋದು, ವಿಧಾನಸೌಧದಲ್ಲಿ ಆಗ್ಬೋದು, ಎಲ್ಲಾ ಕಡೆ ಧರಣಿ ಸ್ಥಳದಲ್ಲಿ ಆಗ್ಬೋದು. ನಮ್ಮ ಈಗ ಹಾಲಿ ಸಚಿವರಿದಾರಲ್ಲ, ಆರೋಗ್ಯ ಇದು KH ಮುನಿಯಪ್ಪನವರು ಸಚಿವರಿದ್ದಾರೆ. ಈಗ ನಮ್ಗೆ ಉಸ್ತುವಾರಿ ಸಚಿವರು ಅವರೇ ಇದ್ದಾರೆ. ಹಂಗಾಗಿ ಅವ್ರ ಹತ್ರ ಅವ್ರು ಬಂದು ಎಲೆಕ್ಷನ್ ಇದಕ್ ಬಂದಾಗ ಕೂಡ ಹೇಳಿದ್ರು, ನಾವು ನಿಮ್ ಭೂಮಿ ಪರ, ನಿಮ್ ರೈತರ ಪರ ಇದ್ದೀವಿ, ನಾವು ಉಳಿಸ್ಕೊಡ್ತೀವಿ ಅಂದ್ರು. ನಾವು ರಾಜಕೀಯ ಇದ್ರಲ್ಲಿ ನಾವು ಅವ್ರನ್ನ ಉದ್ವಾಸ ನಮ್ಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ ನಾವು ಗೆಲ್ಸ್ವಿ, ಆರಿಸಿದ್ವಿ, ಬಹುಮತನೂ ಕೊಟ್ವಿ. ಆದ್ರೂ ಅವರು ಇವತ್ತಿಗೂ ನಾಲ್ಕೈದು ಬಾರಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದು ಒಂದು ನಡ್ಕೊಂಡಿಲ್ಲ.
ಅಣ್ಣ, KH Muniyappa ಅವ್ರಿಗೆ ತಾವೆಲ್ಲ ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ರಲ್ಲ, ಆಧುನಿಕ ಅಂಬೇಡ್ಕರ್ KH Muniyappa ಅವರು, ಅಂಬೇಡ್ಕರ್ ಸಮ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅವರೇ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂದ್ರೆ ಇನ್ನೇನಣ್ಣ ಇದು?
ನಮ್ಮ ತಾಲೂಕಲ್ಲಿ ಅವರ ಮಗಳಿಗೆ 200 ಎಕರೆ ಜಮೀನು ಮಾಡಿದ್ದಾರೆ. ನಮ್ಮ ರೈತರ ಕೈಯಲ್ಲಿ 1 ಎಕರೆ ಜಮೀನು ಇರಬಾರ್ದು ಅನ್ನೋ ಉದ್ದೇಶ ಅವ್ರಿಗಿದೆ. ಈಗ ಅವರು ಆ ತರ ಇಲ್ಲ. ಮುಂಚೆ ಇದ್ರೇನೋ, ಈಗಿಲ್ಲ ಅವರು.
ಅಲ್ಲ, ಆಧುನಿಕ ಅಂಬೇಡ್ಕರ್ಗೆ ನೀವು ಗೌರವ ಕೊಟ್ಟಿ ಅಂಬೇಡ್ಕರ್ ಅವ್ರ ತರ ಹೋಲಿಸಿದ್ರಿ ಅವ್ರಿಗೆ, KH Muniyappa ಅವ್ರಿಗೆ.
ಆಸೆ ಜಾಸ್ತಿ ಉಟ್ಬಿಟ್ಟಿದೆ. ಅವರು ಉಳಿಸ್ಕೊಂಡಿಲ್ಲ ಅದ್ರನ್ನ. ಮುಂಚೆ ಆ ತರ ಇದ್ರು, ಈಗಿಲ್ಲ. ನಾವು ಆ ತರ ಮನುಷ್ಯರು, ಒಳ್ಳೆ ಮನುಷ್ಯರು ಅಂತ ಹೇಳಿ ನಾವು ಆಯ್ಕೆ ಮಾಡಿದ್ವಿ. ಏನೋ ಕೋಲಾರದಿಂದ ನಮ್ಮ ಭಾಗಕ್ಕೆ ಬಂದ್ರು ಅವರು, MLA ಸ್ಥಾನಕ್ಕೆ ನಿಂತ್ಕೊಂಡ್ರು. ನಾವು ಒಳ್ಳೆ ಮೆಜಾರಿಟಿ ಕೊಟ್ಟು ಗೆಲ್ಸಿದೀವಿ. ನಾವೇ ಹೋರಾಟ ಮಾಡ್ತೀವಿ. ನಾನು ಕಾಂಗ್ರೆಸ್ ಕಾರ್ಯಕರ್ತ. ಆದ್ರೂ ಇವತ್ತು ನಮಗೇನು ಗೌರವನೇ ಕೊಡ್ತಿಲ್ಲ ಅವರು.
ಅಣ್ಣ, ನಿಮ್ಮ ಹೆಸರು?
ಸೊನ್ನೇಗೌಡ ಅಂತ, ಚನ್ನರಾಯಪಟ್ಟಣ.